ಇಂದಿನ ಅವಧಿಯಲ್ಲಿ ನಾವು ವರ್ಣಮಾಲೆ ವ್ಯಂಜನ ಬಗ್ಗೆ ಇಂದಿನ ಅವಧಿಯಲ್ಲಿ ನಾವು ಕಲಿತಿದ್ದೇವೆ. ನಂದಿತನಾದ ನಾನು ಆ, ಹಿಂದಿನ ಕ್ಲಾಸಿನಲ್ಲಿ ಸ್ವರಗಳ ಬಗ್ಗೆ ವಿವರಿಸಿದೆ. ಈಗ ನಾನು ವ್ಯಂಜನ ಬಗ್ಗೆ ನನ್ನ ನನ್ನ ಗೆಳೆಯನಾದ ಅರವಿಂದ ವಿವರಿಸಿದೆ. ನಾನು ಮತ್ತೊಮ್ಮೆ ವಿವರಿಸುತ್ತೇನೆ.
ಹ್ಞೂ.
ನ, ತ, ಥ, ದ, ಧ, ನ, ವ, ಹ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಲ. ಕನ್ನಡ ವರ್ಣಮಾಲೆ ವ್ಯಂಜನದಲ್ಲಿ ಎರಡು ಬ ಎರಡು ಭಾಗವಾಗಿದೆ. ವೇ ವೇ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ.
ಅದನ್ನ ಈ ಕಡೆ ಬರೀ ಅಮ್ಮ, ಇಲ್ಲಿ ಬರಿ.
ವರ್ಗೀಯ ವ್ಯಂಜನ ಕ ಇಂದ ಕ ಇಂದ ಮವರೆಗೆ.
ಹಾಂ, ಎಷ್ಟಿದಾವವು?
ಇಪ್ಪತ್ತೈದು.
ಬರಿ.
ಅವರ್ಗೀಯ ವ್ಯಂಜನ ಒಂಬತ್ತಿದ್ದಾವೆ.
ಯಾವ ಒಂಬತ್ತು?
ಯ, ರ, ಲ, ವ, ಶ, ಷ, ಸ, ಹ, ಯ.
ಹಾಂ, Very good. ಹಾಗಾದ್ರೆ ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ವಿಧ? ಬೇರೆ ಯಾರು ಯಾರು ಹೇಳ್ತೀರಿ?
ಮೂರು ವಿಧ.
ಯಾರು ಈ ಕಡೆ? ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ವಿಧ? ಮೂರು ವಿಧ. ಯಾವುವು? ಯಾವಪ್ಪ? ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು. ವೆರಿ ಗುಡ್. ಬಾ, ನೀನೇ ಅಲ್ಲೋಗಿ ಬರಿಬಾರ್ದು, ನೀನ್ ಬಾರಮ್ಮ, ಹೋಗು, ನೀನ್ ಪರಿಚಯ ಮಾಡಿಕೊಂಡು ಅಲ್ಲಿ ಹೇಳಬೇಕು.
ಧನ್ಯವಾದ.
ನನ್ನ ಹೆಸರು ವರುಣ್. ನಾನು ಏಳನೇ ತರಗತಿ G S P S Devashettanahalli school ಶಾಲೆಯಲ್ಲಿ ಓದಿದ್ದೆ. ಈಗ ಎಂಟನೇ ತರಗತಿ ಕುಮುದ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ.
Very good. ಹ್ಮ್ ಏನ್ ಮಾಡ್ತೀಯ ನೀನೀಗ? ಏನನ್ ಬರೀತೀಯಪ್ಪ? ಅವನೇ ಹೇಳ್ತಾನೆ. ಹಾ,
ವರ್ಗೀಯ ವರ್ಗೀಯ
ವ್ಯಂಜನಗಳ ಬಗ್ಗೆ ಹೇಳ್ತೀಯ, ಹೌದಾ? ಹಾಗಾದ್ರೆ ವರ್ಗೀಯ ವ್ಯಂಜನದಲ್ಲಿ ಎಷ್ಟು ವಿಧ?
ಮೂರು ವಿಧ.
ಮೂರು ವಿಧ. ಯಾವುವು?
ಮಹಾಪ್ರಾಣ,
ಮೊದಲು ಮಹಾಪ್ರಾಣನ? ಹಾ
ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ.
ಹಾ, ವೆರಿ ಗುಡ್. ಬರಿ ಹಂಗಂತ ಎದುರ್ಕೋಬೇಡ, ಬರೀ ಸಣ್ಣದ್ ಬರಿ, ಹಂಗೆ ಬರಿ. ಎಲ್ಲಿ ನೋಡೋಣ. Very good. ಹಾ ಸರಿ, ಬರಿಯಪ್ಪ. ಅಲ್ಪ ಪ್ರಾಣ ಯಾವುವು?
ಅಲ್ಪಪ್ರಾಣ.
ಹಾ, ಅಲ್ಪ ಪ್ರಾಣಾಕ್ಷರಗಳು ಯಾವುವಪ್ಪ ಅದರಲ್ಲಿ? ನನಗೆ ಗೊತ್ತಿಲ್ಲ, ನಿನ್ಗೆ ಗೊತ್ತಿದೆಯಲ್ಲ, ಅಲ್ಲಿ ನೋಡ್ಕೊಂಡು ಹೇಳು, ಬರಿ.
ನಿನ್ನ ಹೆಸರೇನು ಅಂದೆ? ವರುಣ್ ಬರೀತಾರೆ, ಸರಿ ಇದೆಯಾ? ತಪ್ಪಿದೆ. ಯಾರು ಬರೀತೀರ ಹಾಗಾದ್ರೆ? ನೀವು ಬೇಡ, ಬರ್ತಾರೆ ಬರಿಬೇಡ, ಹೋಗಪ್ಪ. ಏನು ನಿನ್ನ ಹೆಸರು?
ಸುಜಿತ್ ಕುಮಾರ್.
ಅಲ್ಲಿ ಪರಿಚಯ ಮಾಡ್ಕೋ, ಹೇಳು.
ನನ್ನ ಹೆಸರು ಸುಜಿತ್. ನಾನು ಏಳನೇ ತರಗತಿಯಲ್ಲಿ ಸರ್ವೋದಯ ಶಾಲೆಯಲ್ಲಿ ಓದಿದ್ದೆ. ಈಗ ತುಂಗ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿ.
ಯಾವ ಶಾಲೆಪ್ಪ?
ಸರ್ವೋದಯ.
ಸರ್ವೋದಯ. ಯಾವ ಊರಲ್ಲಿ?
ಶಿವಮೊಗ್ಗ.
ಶಿವಮೊಗ್ಗ. ಅದು ಯಾವ ಮೀಡಿಯಂ ಸ್ಕೂಲು?
ಇಂಗ್ಲೀಷ್ ಇದೆ, ಕನ್ನಡ ಇದೆ.
ನೀನು ಯಾವ ಮೀಡಿಯಮಲ್ಲಿ ಓದಿದ್ದೆ?
ಕನ್ನಡ.
ಕನ್ನಡ ಮೀಡಿಯಮಲ್ಲಿ ಓದಿದ್ಯಾ? ವೆರಿ ಗುಡ್. ಸರಿ, ಈಗ
ಈಗ ಈ ಕನ್ನಡ ಮೀಡಿಯಮಲ್ಲೇ ಓದುತ್ತಿದ್ದೀನಿ.
ಯಾವ ಶಾಲೆಯಲ್ಲಿ?
ತುಂಗ ಪ್ರೌಢಶಾಲೆ.
ಯಾವ ಊರು?
ಅನಸವಾಡಿ.
ಅನಸವಾಡಿ. ಆಯ್ತು. ಏನಂತ ನೀನು ಬರ್ದಿದ್ದು ಓದೊಂದ್ಸಾರಿ.
ಸರ್, ಅಲ್ಪ ಪಾಣ.
ಏನಿ ಸುಮ್ಮನಿರಪ್ಪ. ಹಾಂ, ಸಣ್ಣಕ್ಕೆ ಬರಿ, ನಮ್ದು ದೊಡ್ಡ ಬೋರ್ಡ್ ಇದೆ, ನೀನು ಸಣ್ಣಕ್ಕೆ ಬರೆಯೋ. ಹ್ಞೂ, ಆಯ್ತಾ? ಏನು ನಿನ್ನ ಹೆಸರು? ಸುಚಿತ್ತಲ್ಲ? ಸೊ ನೀನು ಬರೆದಿರುವಂಥ ಅಕ್ಷರಗಳಲ್ಲಿ ಏನಾದರೂ ತಪ್ಪಿದೆಯಾ ಅಥವಾ ಸರಿ ಇದೆಯಾ ನೋಡಪ್ಪ. ನಿನಗೆ ಬರೆದಿರುವಂಥ ಅಕ್ಷರಗಳಲ್ಲಿ ಏನಾದರೂ ತಪ್ಪಿದೆಯಾ, ಸರಿ ಇದೆಯಾ?
ಸರಿ.
ವೆರಿ ಗುಡ್, ಸರಿ ಇದೆಯಾ? ಒಪ್ಕೊಳ್ತೀರಾ? ಓಕೆ, ನೆಕ್ಸ್ಟು
ಮಹಾಪ್ರಾಣ.
ಬರಿ. ಸ್ವಲ್ಪ ಈ ಕಡೆ ಬಾ, ಇದು ನಮ್ಮದೇ ಜಾಗ. ಈ ಕಡೆಗೆ ಈ ಕಡೆಗೆ. ಹಾಂ, ಆಯ್ತಾ? ಏನು ಬರ್ದೆ? ಗುಡ್, ತಪ್ಪು ಅರ್ಥ ಆಗ್ತಾ ಇದೆಯಲ್ಲ? ಹಾಂ, ನೋಡು ಒಂದ್ಸಾರಿ ಬರ್ದಿರೋ ಸರಿ ಇದೆಯಾ ಅಂತ. ನಿನ್ನ ಪ್ರಕಾರ ಸರಿ ಇದೆ, ಹೌದಲ್ಲ? ಏನ್ರಪ್ಪ ನಿಮ್ಮ ಪ್ರಕಾರ ಸರಿ ಇದೆಯಂದ್ರು? ಸರಿ ಇದೆಯಾ? ಸರಿಯಪ್ಪ.
ಸರಿಲ್ಲ.
ತಪ್ಪಿದ್ಯಾ? ಹೋಗಪ್ಪ, ಏನ್ ತಪ್ಪಿದೆ ಅಂತ ನೋಡು. ಹಾ, ಸರಿ ಇದೆಯಾ? ಓಕೆ, ನೆಕ್ಸ್ಟ್. ಕರೆಕ್ಟ್ ಇದೆಯಾ? ಹಾ, ನೆಕ್ಸ್ಟ್ ಅನುನಾಸಿಕಗಳು ಬರಿ. ಎಲ್ಲಿ ಬರೀತೀಯಾ? ಬಾಯ್ಲೆ, ನೀನ್ ಸ ನೀನಿರು. ನಿನ್ನ ಹೆಸರೇನು? ನಿನ್ನ ಹೆಸರೇನಪ್ಪ? ಲೋಕೇಶ. ಹೋಗು, ನೀನ್ ಪರಿಚಯ ಮಾಡ್ಕೊಂಡು ಅನುನಾಸಿಕಗಳನ್ನು ಬರಿ. ಮಾತಾಡಬಾರ್ದು.
ನನ್ನ ಹೆಸರು ಲೋಕೇಶ್. ನಾನು ಏಳನೇ ತರಗತಿಯಲ್ಲಿ ಬೇಡರ ಹೊಸಳ್ಳಿ ಓದುತ್ತಿದ್ದೆ. ಈಗ ನಾನು ತುಂಗಾ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ.
ಏನ್ ಮಾಡ್ತೀಯ ನೀನೀಗ?
ಅನುನಾಸಿಕ ಪದಗಳನ್ನು ಬರೆಯುತ್ತೇನೆ.
ಬರಿ, ರಬ್ ಮಾಡಿ. ಈ ಕಡೆ ಕೆಳಗೆ, ಈ ಕಡೆ ಜಾಗ ಇದೆ ನೋಡಿ ಇಲ್ಲಿ. ಹಾ, ಅಲ್ಲಪ್ಪ, ಹಾ, ಬರಿ ಬರಿ ಬರಿ. ಆಯ್ತಾ? ಸರಿ ಇದೆಯಾ? ಅದನ್ನೊಂದ್ಸರಿ ಓದಪ್ಪ ನೋಡೋಣ.
ಜ್ಞ, ಜ್ಞ, ನ, ನ, ಮ.
ಹಾ, ಹ್ಮ್ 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 ಸೊ ಹಂಗಾದ್ರೆ ವ್ಯಂಜನಗಳನ್ನ ಎಷ್ಟು ಭಾಗ ಮಾಡಿದ್ರು?
ಮೂರು.
ಬೇರೆಯವ್ರು ಹೇಳ್ಬಾರ್ದು, ಅವನೇ ಹೇಳ್ಬೇಕು, ಲೋಕೇಶ್ನೇ ಹೇಳ್ಬೇಕು. ಹೌದೇನಪ್ಪ? ಯಾವ್ಯಾವ ಮಾಡಿದ್ರು?
ಮಹಾಪ್ರಾಣ, ಅಲ್ಪಪ್ರಾಣ, ಅನುನಾಸಿಕ.
ಹ್ಮ್ ಹ್ಮ್ ಈಗ ಸರಿಯಾಗಿ ಕರೆಕ್ಟಾಗಿ ಆರ್ಡರ್ ಹೇಳು, ಯಾವ್ದಾದ್ಮೇಲೆ ಯಾವ್ದು ಅಂತ.
ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ.
ಹಾ ಹಾ Okay, very good. ಹಾಗಾದ್ರೆ ಅಲ್ಪ ಪ್ರಾಣಾಕ್ಷರಗಳು ಎಷ್ಟು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹಾ, ಬರಿ ಅಲ್ಲಿ. ಹಾ, ನೆಕ್ಸ್ಟ್ ಯಾವುದು?
ಮಹಾಪ್ರಾಣ.
ಹಾ, ಬರೀಯಪ್ಪ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹಾ, ನೆಕ್ಸ್ಟ್ ಯಾವುದು?
ಅನುನಾಸಿಕ.
ಹಾ, ಬರಿ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಐದು. ನೋಡು, ನೀನು ಎಷ್ಟು ಬರದೆ?
ಹತ್ತು.
ಹಾಗಾದ್ರೆ ಲೋಕೇಶ್, ಒಟ್ಟು ವ್ಯಂಜನಗಳು ಎಷ್ಟಪ್ಪ?
ಇಪ್ಪತ್ತೈದು.
ಆ?
ಇಪ್ಪತ್ತೈದು.
ನೋಡಪ್ಪ, ಅಲ್ಲಿ ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಅಂತ ಬರ್ದಿದ್ರು, ಹೌದಾ? ಹಾಗೆ ಅವರ್ಗೀಯ ವ್ಯಂಜನಗಳು ಒಂಬತ್ತು ಅಂತ ಬರ್ದಿದ್ರು. ಬರೀ ಅಲ್ಲಿ ಒಂಬತ್ತು ಅಂತ. ತಡಿಯೋ.
ಹಾ, ಈಗ ವರ್ಗೀಯ ವ್ಯಂಜನಗಳು ಒಟ್ಟು ಎಷ್ಟಪ್ಪ?
ಒಂಬತ್ತು.
ವರ್ಗೀಯ ವ್ಯಂಜನಗಳು
ಇಪ್ಪತ್ತೈದು.
ಇಪ್ಪತ್ತೈದು. ಯಾವ್ಯಾವವು, ಯಾವ್ಯಾವ ಸೇರ್ಕೊಂಡಿದ್ದಾವ ಅದರಲ್ಲಿ?
ಕ ಕ ಗ.
ಆರ್ಡ್ರಾಗ ಹೇಳು ನೋಡೋಣ. ಕ್ರಮ ಕ್ರಮ ಸಂಖ್ಯೆಯಿಂದ ಹೇಳು, ಎಲ್ಲಿಂದ ಯಾವ್ದು ಬರಬೇಕು ಅಂತ.
ಕ ಗ ಗ ಘ.
ಹಾ ಹಾ ಎಲ್ಲಿದೆ ಗ? ಫಸ್ಟ್ ಗ ಯಾವುದು? ಹಾ
ಕ ಖ ಗ
ಹಾ ಹಾ ಗುಡ್.
ಚ ಚ ಜ ಜ ಟ ಟ ಡ ಡ ತ ಥ ದ ಧ
ಹಾ ಹ್ಮ್ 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 ಆಮೇಲೆ
ಪ ಫ ಬ ಭ. ನ್ಯ ನ್ಯ ನ ನ ವ ಮ.
ವೆರಿ ಗುಡ್. ಎಷ್ಟು ಅಕ್ಷರ ಆದವು?
ಇಪ್ಪತ್ತೈದು.
ಇಪ್ಪತ್ತೈದು ಅಲ್ವಾ? ಇಪ್ಪತ್ತೈದು ಪ್ಲಸ್ ಒಂಬತ್ತೆಷ್ಟು?
ಮೂವತ್ನಾಲ್ಕು.
ಬೇರೆ ಹೇಳ್ಬಾರ್ದು.
ಮೂವತ್ನಾಲ್ಕು.
ಮೂವತ್ನಾಲ್ಕು ಏನವು?
ಮೂವತ್ನಾಲ್ಕು.
ಮೂವತ್ನಾಲ್ಕು ಏನಪ್ಪ?
ವ್ಯಂಜನಗಳು.
ವೆರಿ ಗುಡ್, ವ್ಯಂಜನಗಳು ಹೌದಲ್ಲ? ವೆರಿ ಗುಡ್. ಬಾ ನೀನ್ ಬಾ, ನೀನ್ ಹೇಳಪ್ಪ ನೀನ್.
ಧನ್ಯವಾದಗಳು.
ಧನ್ಯವಾದಗಳು. ಆಯ್ತು, ಬಾ ನೀನು ಆ ಕಡೆ ಬಾ. ಹಾ,
ನನ್ನ ಹೆಸರು ಧನುಷ್. ನಾನು ಏಳನೇ ತರಗತಿಯಲ್ಲಿ ಅನಸ್ ಹೊಳೆ ಅನಸವಾಡಿ ಸ್ಕೂಲಲ್ಲಿ ಓದಿದ್ದೆ. ಈಗ ತುಂಗ ಪ್ರೌಢಶಾಲೆ ಮೇಲಿನ ಅನಸವಾಡಿ ಸ್ಕೂಲಲ್ಲಿ ಓದುತ್ತೇನೆ.
ಓದ್ತಾ ಇದೀಯಾ? ಆಯ್ತು. ಈಗ ಇಷ್ಟ ತನಕ ನಿನ್ನ ಸ್ನೇಹಿತರೆಲ್ಲ ಸ್ವರಗಳು, ಆ ಸ್ವರಗಳಲ್ಲಿ ಹ್ರಸ್ವ ಸ್ವರ, ಮತ್ತೆ ಮಾಡಿದ್ರು, ಆಮೇಲೆ
ವ್ಯಂಜನ.
ವ್ಯಂಜನಗಳು, ಆಮೇಲೆ
ಅನುಮ.
ಅದಕ್ಕೆ ಮಧ್ಯದಲ್ಲಿ ಮಾತಾಡಬಾರ್ದು, ಕೇಳಿಸ್ಕೋಬೇಕು ಅಂತ. ಯಾರು ಹೇಳ್ತೀರಿ ಈಗ ಇನ್ನೊಂದ್ಸಾರಿ ಸ್ಪಷ್ಟವಾಗಿ? ಹಾ ಬಾಪ್ಪ, ನೀನು ಹೇಳ್ತೇನೋ, ಹೋಗಿ ಹೇಳು. ಈ ಕರೆಕ್ಟಾಗಿ ಹೇಳಬೇಕು. ಕನ್ನಡ ವರ್ಣಮಾಲೆಯಲ್ಲಿ ಯಾವ್ಯಾವ ವಿಧಗಳಿದಾವೆ, ಎಷ್ಟೆಷ್ಟಿದಾವೆ ಅಂತ ಹೇಳ್ಬೇಕು ನನಗೆ.
ಕನ್ನಡ ವರ್ಣಮಾಲೆಯಲ್ಲಿ ಹ್ರಸ್ವ ಸ್ವರ, ದೀರ್ಘ ಸ್ವರ, ಅನುನಾಸಿಕ,
ಹಾ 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 ಹಾ
ಯೋಗವಾಹ,
ಹಾ
ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ.
ಹ್ಮ್ ಹ್ಮ್ ಎನ್ನುವಂತ ವಿಭಾಗ ಕ್ರಮಗಳಿದೆ. ವೆರಿ ಗುಡ್, ಹೌದೇನಪ್ಪ? ಹಾಗಾದ್ರೆ ಈಗ ನೀನ್ ಹೇಳು, ನಿನ್ನ ಹೆಸರೇನು? ಸ್ವರಗಳೆಷ್ಟಪ್ಪ?
ಆರು.
ಸ್ವರಗಳು ಆರು.
ಸರ್, ನಾನು
ಹಾ, ನೀನು ಹೋಗಪ್ಪ, ನಿಧಾನ ಹೋಗು. ಹಾ, ಸ್ವರಗಳೆಷ್ಟಪ್ಪ?
ಸರ್, ಇಪ್ಪತ್ತೈದು.
ಸ್ವರಗಳು ಸ್ವರಗಳು ಮೂವತ್ನಾಲ್ಕು.
ಮೂವತ್ತ್ನಾಲ್ಕು.
ಮತ್ತೆ ಇಷ್ಟೋ ತನಕ ನಿಮ್ಮ ಸ್ನೇಹಿತರೆಲ್ಲ ಬರೆದ್ರಲ್ಲೋ?
ಹದಿಮೂರು.
ನಂದಿತಾ, ನೀನು ವಿವರಿಸ್ತೀಯ ಮತ್ತೆ ಒಂದ್ಸಾರಿ? ಓಕೆ, ಹೋಗು.
ನನ್ನ ಹೆಸರು ನಂದಿತಾ. ನಾನು
ಹಾ, ಏನ್ ಮಾಡ್ತೀಯ ಈಗ?
ನಾನು ವರ್ ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನ ವಿವರಿಸ್ತೀನಿ.
ಹೇಳಪ್ಪ.
ಆಯಿಂದ ಔವರೆಗೂ ಸ್ವರಗಳು, ಅಂ ಅಹ ಯೋಗವಾಹಗಳು.
Very good, very good,
ಸ್ವರಗಳಲ್ಲಿ ಎರಡು ವಿಧ, ಹ್ರಸ್ವ ಸ್ವರ, ದೀರ್ಘ ಸ್ವರ.
very good,
ಹ್ರಸ್ವ ಸ್ವರದಲ್ಲಿ ಆರಿದಾವೆ, ದೀರ್ಘ ಸ್ವರದಲ್ಲಿ ಏಳಿದಾವೆ.
very good, good.
ಯೋಗವಾಹಗಳು ಯೋಗವಾಹಗಳಲ್ಲಿ ಎರಡು ವಿಧ, ಅವು ವಿಸರ್ಗ ಮತ್ತು ಅನುನಾಸಿಕ.
ಹಾ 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 ವೆರಿ ಗುಡ್.
ವಿಸರ್ಗ ಮತ್ತು
ಹಾ, ಫಸ್ಟು ಅನುಸ್ವಾರ, ವಿಸರ್ಗ.
ಅನುಸ್ವಾರ ಮತ್ತು ವಿಸರ್ಗ.
ಓಕೆ. ಹ್ಮ್ ಹಾ ಹಾ
ವ್ಯಂಜನದಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ.
ವೆರಿ ಗುಡ್,
ವ್ಯಂಜ ವರ್ಗಿ ವರ್ಗೀಯ ವ್ಯಂಜನದಲ್ಲಿ ಇಪ್ಪತ್ತೈದು, ಅವರ್ಗೀಯ ವ್ಯಂಜನದಲ್ಲಿ ಒಂಬತ್ತು.
ವೆರಿ ಗುಡ್, ವೆರಿ ಗುಡ್.
ಇಪ್ಪತ್ತೈದಲ್ಲಿ ಈ ವರ್ಗೀಯ ವ್ಯಂಜನದಲ್ಲಿ ಮೂರು ಭಾಗವಾಗಿದೆ, ಅನು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ.
ಹಾ ವೆರಿ ಗುಡ್, ವೆರಿ ಗುಡ್.
ಅಲ್ಪಪ್ರಾಣದಲ್ಲಿ ಹತ್ತು ಅಕ್ಷರಗಳಿವೆ.
ಹಾ, ಯಾವುವು?
ಕ, ಚ, ಖ, ಗ,
ಅದನ್ನ ಹಾಗೆ ಹೇಳಬಾರ್ದು. ಕ ಚ ಟ ತ ಪ.
ಕ, ಚ, ಟ, ತ, ಪ, ಗ, ಜ, ಡ, ದ, ಬ.
Very good.
ಮಹಾಪ್ರಾಣದಲ್ಲಿ ಹತ್ತು ಅಕ್ಷರಗಳಿವೆ.
ಹ್ಮ್
ಕ, ಚ, ಟ, ಥ, ಫ, ಖ,
ಅದನ್ನ ಮಹಾಪ್ರಾಣಾಕ್ಷರ ಅಂದ್ರೆ ದೀರ್ಘವಾಗಿ ಹೇಳೋದಲ್ವಾ? ಅಲ್ಪ ಪ್ರಾಣ, ಮಹಾಪ್ರಾಣ. ಅಲ್ಪ ಅಂದ್ರೆ ಸ್ವಲ್ಪ, ಮಹಾ ಅಂದ್ರೆ ಹೆಚ್ಚು ಅಂತ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸೋ. ಹಾಗಾಗಿ ಖ.
ಖ, ಛ, ಠ, ಥ, ಫ, ಖ, ಛ, ಠ, ದ, ಫ.
ಹ್ಮ್ ಗುಡ್.
ವರ್ಗೀಯ ವ್ಯಂಜನದಲ್ಲಿ ಒಂಬತ್ತಿದಾವೆ.
ಹ್ಮ್ ಹಾ ಹಾ
ಅವು ಯ, ರ, ಲ, ವ, ಶ, ಷ, ಸ, ಹ, ಳ.
ಇನ್ನೊಂದೇನ ಬಿಟ್ಟಿಲ್ಲಮ್ಮ ನೀನು?
ಅನುನಾಸಿಕ.
ಹಾ
ಅನುನಾಸಿಕದಲ್ಲಿ ಐದಿದಾವೆ.
ಹಾ
ಅದು ಜ್ಞ, ಜ್ಞ, ನ, ನ, ಮ.
ಗುಡ್. ಹಾಗಾದ್ರೆ ಒಟ್ಟು ಎಷ್ಟು ವರ್ಣಮಾಲೆಗಳಿದ್ದಾವೆ?
ನಲವತ್ತೊಂಬತ್ತು.
Very good. ಹಾಗಾದ್ರೆ ನಂದು ಇನ್ನೊಂದು ಪ್ರಶ್ನೆ ಇದೆ, ಅನುನಾಸಿಕ ಅಂದ್ರೆ ಏನು?
ಅನುನಾಸಿಕ ಅಂದ್ರೆ ಬಾಯಲ್ಲಿ ಬರದ ಅಕ್ಷರ, ಮೂಗಲ್ಲಿಂದ ಹೇಳೋದು ನಾವು.
ಅಂದ್ರೆ ಭಾಗಶಃ ಬಾಯಿ ಮತ್ತು ಭಾಗಶಃ ಮೂಗಿನ ನೆರವಿನೊಂದಿಗೆ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನೇ ಅನುನಾಸಿಕ ಅಕ್ಷರಗಳು ಅಂತ ಕರೀತಾರೆ. ಅನು ಅಂದ್ರೆ
ಮೂಗು.
ನಾ ಅಲ್ಲ, ಅನು ಅಂದ್ರೆ ನಾಸಿಕ ಅಂದ್ರೆ ಅನುನಾಸಿಕ, ಮೂಗು ಮತ್ತು ಬಾಯಿಯ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳು ಅಂತ ಅರ್ಥ ಆಗಿದೆಯಲ್ಲ ನಿಮಗೆಲ್ಲ?
ಬಾಯಿ. ಮೂಗು.
ಓಕೆ, ಇನ್ನೂ ಇದೆ, ಮುಂದಿನ ಅವಧಿಯಲ್ಲಿ ಅಭ್ಯಾಸ ಮಾಡೋಣ, ಆಗ್ಬೋದಲ್ಲ? ಓಕೆ.